Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸಾಂಬ್ರಾಣಿ ಸಾಂಬಾರು ಮಾಡಿ ತೋರಿಸ್ತೇನೆ. ನೋಡಿ, ಸಾಂಬ್ರಾಣಿ ಬರೋಕ್ಕೆ ಶುರುವಾಯ್ತು ಮಾರ್ಕೆಟ್ಗೆ. ಈಗ ಇದನ್ನು ಕ್ಲೀನ್ ಮಾಡೋಕ್ಕೆಲ್ಲ ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಇದನ್ನೊಂದು ಕ್ಲೀನ್ ಮಾಡ್ಕೊಂಡು ಬತ್ತೆ. ಅಷ್ಟರೊಳಗೆ ಒಂದು ಮಸಾಲೆ ಹುರ್ಕೊಂಬ ಫ್ರೆಂಡ್ಸ್. ನೋಡಿ, ಒಂದು ಚಮಚ ಎಣ್ಣೆ ಹಾಕೊಂಬ. ನೋಡಿ, ಒಂದು ಕಾಲು ಟೀ ಸ್ಪೂನ್, ಕಾಲು ಟೀ ಸ್ಪೂನ್ಗೂ ಕಡಿಮೆ ಮೆಂತೆ, ಒಂದು ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, ಒಂದು ಸ್ವಲ್ಪ ಸಾಸಿವೆ, ಮೆಣಸು ಖಾರಕ್ಕೆ ತಕ್ಕ. ಇದನ್ನು ಒಂಚೂರು ಹುರ್ಕೊಂಬ. ಫ್ರೆಂಡ್ಸ್, ಬೇವಿನೆಲೆ ಹಾಕೊಂಬ. 2 ಚಮಚ ಕೊತ್ತಂಬರಿ. ಸಾಸಿವೆ ಹುಟ್ಟುವಾಗ ಕೊತ್ತಂಬರಿ ಜೀರಿಗೆ ಹಾಕಬೇಕು. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ. ಕಾಯಿ ಇದಕ್ಕೆ ಹಾಕ್ಕೊಂಡು ಇದಿಷ್ಟನ್ನು ಮಿಕ್ಸಿಯಲ್ಲಿ ಹರ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ಕಪ್ಪು ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನೀಗ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ನಾವು ಸುರಿಗೆ ಸಾಂಬ್ರಾಣಿ ಬೇಯ್ಕೆ ಹಾಕುವಾಗ ಬೇಳೆ ಬೇಯಿಸಿ ಅರ್ಧ ಬೆಂದ ಕೂಡ ಸಾಂಬ್ರಾಣಿ ಹಾಕಿದ್ರು ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್. ನಾನು ಬೇಳೆ ಬೇಯಿಸಿ ಇಟ್ಕೊಂಡಾಯ್ತು. ಹಾಗಾಗಿ ಇದನ್ನೀಗ ಇಲ್ಲಿ ಒಲೆ ಮೇಲೆ ಹಾಕ್ಕೊಂಡಿದ್ದೆ. ಈಗ ಹೋಳು ಮಾಡ್ಕೊಂಡು ಬರ್ತೆ. ನೋಡಿ, ಹೀಗೆ ಬೇಳೆ ಬೆಂದಾಯ್ತಲ್ಲ, ಇದು ನೀರು ಮಾಡ್ಕೊಂಡಿದೆ ಒಂಚೂರು. ಇದಕ್ಕೀಗ ಹೋಳು ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕಂತೈತೆ. ಒಂದೆರಡು ನೀರುಳ್ಳಿ ಸಹ ಹಾಕಂತ ಇದ್ದೆ ನಾನು. ಚೂರು ಅರಿಶಿನ, ಚೂರು ಬೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಬ. ಫ್ರೆಂಡ್ಸ್, ಇದನ್ನು ಮಿಕ್ಸಿಗೆ ಹಾಕೊಂಡು ಬರ್ತೆ. ಫ್ರೆಂಡ್ಸ್, ನಾನು ಹುಣಸೆ ಹುಳಿ ಬದಲಿಗೆ ಮುರಿನೋಡು ಹಾಕಂತ ಇದ್ದೆ. ಒಂಚೂರು ಬೇಯಲಿ, ಇನ್ನೊಂದೆರಡು ನಿಮಿಷ ಬೇಯಬೇಕು. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂತ ಇದ್ದೆ. ಹೋಳು ಬೆಂತು. ಈಗ ಮಿಕ್ಸಿಯಲ್ಲಿ ಹರ್ಕೊಂಡು ಬಂದ ಮಸಾಲೆ ಹಾಕಂತೆ. ಮಿಕ್ಸಿಗೆ ಹಾಕೊಂಡು ಮಸಾಲೆ ಎಲ್ಲ ಕರೆಕ್ಟ್ ಆಯಿತು. ಈಗ ಹಸಿಮೆಣಸು, ಬೇವಿನೆಲೆ, ಕೊತ್ತಂಬರಿ ಸೊಪ್ಪು ಸಣ್ಣ ಕತ್ತರಿಸ್ಕೊಂಡದ್ದು ಹಾಕೊಂಡಿದೆ. ಮುಚ್ಚಿಟ್ಬಿಡುವ.
ಫ್ರೆಂಡ್ಸ್, ಸಾಂಬಾರು ಕುದಿ ಬಂದಿದೆ. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡುವ. ಎಷ್ಟೋ ರುಚಿಯಾದ ಸಾಂಬ್ರಾಣಿ ಸಾಂಬಾರು ರೆಡಿಯಾಗಿದೆ. ಹೈ ಕ್ಲಾಸ್ ಫ್ರೆಂಡ್ಸ್. ಕೆಲಸ ನೀವು ಸಹ ತಗೊಂಡು ಸಾಂಬಾರು ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.